ನಮಸ್ಕಾರ. ಇವತ್ತು ವಿಜಯಪುರ ಹೋಬಳಿ SC ಘಟಕ ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಿದೆ ಅಂದರೆ, ಜನರೊಂದಿಗೆ ಜನತಾದಳ ಎಂಬ ವೇದವಾಕ್ಯದಿಂದ ಇವತ್ತು ಜನರನ್ನ ಮತ್ತು ಯುವ ಸಂಘಟನೆಗಾರರನ್ನ ಮತ್ತು ಯುವ ಹೋರಾಟಗಾರರನ್ನ ಮತ್ತು ಯುವ ಕಾರ್ಯಕರ್ತರನ್ನ ಒಂದುಗೂಡಿಸಬೇಕು, ರಾಜಕೀಯಕ್ಕೆ ಯುವಕರನ್ನ ಕರೆತರಬೇಕು ಎಂಬ ಉದ್ದೇಶ, ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಯುವಕರ ಕಣ್ಮಣಿ, ಮುಂದಿನ ರಾಜಕೀಯ ನಾಯಕರು ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅಣ್ಣನವರು ಇಡೀ ರಾಜ್ಯಾದ್ಯಂತ ಇವತ್ತು ಯುವಕರನ್ನ ಒಂದುಗೂಡಿಸಬೇಕು, ಯುವಕರು ರಾಜಕೀಯಕ್ಕೆ ಬರಬೇಕು ಎಂಬ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಓಡಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಉತ್ಸಾಹ ಮತ್ತೆ ರಾಜಕೀಯಕ್ಕೆ ಬರಬೇಕೆಂಬ ಹಂಬಲ ನಮ್ಮೆಲ್ಲರನ್ನು ಮೂಡಿರತಕ್ಕಂಥ ವಿಷಯ. ಏನು ಇವತ್ತು ರಾಜ್ಯದ ಹಲವು ಜಿಲ್ಲೆಗಳಿಗೆ ಇವತ್ತು ಪ್ರವಾಸ ಕೈಗೊಂಡಿದ್ದಾರೆ. ಎಲ್ಲ ಕಡೆನೂ ಅಭೂತಪೂರ್ವವಾದಂತಹ ಒಂದು ಜನಸಂದಣಿ ಆಗಿರ್ಬೋದು, ಅಭೂತಪೂರ್ವಕವಾದಂತಹ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ನಮ್ಮ ಈಗ ಸರದಿ ನಮ್ಮ ದೇವನಹಳ್ಳಿ ತಾಲೂಕಿಗೆ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅಣ್ಣವರು ಬರ್ತಾ ಇರ್ತಕ್ಕಂಥದ್ದು ಬಹಳ ನಮಗೆ ಸಂತೋಷಕರವಾದಂಥ ವಿಷಯ. ಈ 24 ಭಾನುವಾರದಂದು ದೇವನಹಳ್ಳಿ ತಾಲೂಕಿಗೆ ಜನರೊಂದಿಗೆ ಜನತಾದಳ ಎಂಬ ಶೀರ್ಷಿಕೆಯಲ್ಲಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅಣ್ಣವರು ನಮ್ಮ ದೇವನಹಳ್ಳಿಗೆ ಬರ್ತಾ ಇರತಕ್ಕಂಥದ್ದಕ್ಕೆ ನಾವು SC ಘಟಕದಿಂದ ಅಭೂತಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ನಮ್ಮ SC ಘಟಕದಿಂದ ಮತ್ತೆ ವಿಜಯಪುರ ಹೋಬಳಿಯ ಎಲ್ಲ ಅಧ್ಯಕ್ಷಗಳ ಕಡೆಯಿಂದ ಸುಮಾರು 5,000 ಜನಸಂಖ್ಯೆಯಲ್ಲಿ ಸೇರುವಂತ ನಿರೀಕ್ಷೆಯನ್ನು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದನ್ನು ಹೊರತುಪಡಿಸಿ SC ಘಟಕದಿಂದ ನಾವು 1,000 ಜನಸಂಖ್ಯೆಯನ್ನು ಸೇರಿಸಿ ನಮ್ಮದೇ ಆದಂತಹ ಶಕ್ತಿಯನ್ನ ಅಲ್ಲಿ ತುಂಬಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಸಾರ್ವಜನಿಕರಲ್ಲಿ ವಿಜಯಪುರ ಹೋಬಳಿಯ ಎಲ್ಲ JDS ಕಾರ್ಯಕರ್ತರನ್ನು ಮತ್ತೆ JDSನ ಮುಖಂಡರನ್ನು ನಾವು ಎಲ್ಲರೂ ಈ ಮೂಲಕ ಆಹ್ವಾನ ನೀಡ್ತಾ ಇದ್ದೇವೆ, ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ನಿಖಿಲ್ ಕುಮಾರಸ್ವಾಮಿ ಅಣ್ಣವರ ಒಂದು ಕನಸನ್ನ ನನಸು ಮಾಡಬೇಕು. ಆಮೇಲೆ ಈ ಕ್ಷೇತ್ರದ ಮಾಜಿ ಶಾಸಕರು ಆದಂತಹ ಶ್ರೀಯುತ ನಿಸರ್ಗ ನಾರಾಯಣ ಸ್ವಾಮಿ ಅಣ್ಣವರು ಒಂದು ಕನಸು ಕಟ್ಟಿದ್ದಾರೆ. 25,000 ಅಧಿಕ ಜನರನ್ನು ಸೇರಿಸಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಬೇಕಂತೇಳಿ ಅವರು ಒಂದು ಮಹತ್ಪೂರ್ವಕವಾದಂತಹ ಒಂದು ಆಸೆ ಆಕಾಂಕ್ಷೆಯನ್ನು ಹೊಂದಿದ್ದಾರೆ. ಈ ಕನಸಿಗೆ, ಅವರ ಕನಸಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರನ್ನ ಸ್ವಾಗತ ಮಾಡ್ತಾ ಇದ್ದೇವೆ. 5,000 ಜನಸಂಖ್ಯೆಯಲ್ಲಿ ನಾವು ಸೇರೋದಕ್ಕೆ ಈ ಹೋಬಳಿಯಿಂದ, ಅಂದ್ರೆ ವಿಜಯಪುರ ಹೋಬಳಿಯಿಂದ 5,000 ಜನಸಂಖ್ಯೆಯಲ್ಲಿ ಸೇರಿ ಎಲ್ಲ ದೇವನಹಳ್ಳಿ ತಾಲೂಕಿನ ಎಲ್ಲಾ ಹೋಬಳಿಯಿಂದಾನು 25,000ಕ್ಕಿಂತ ಅಧಿಕ ಹೆಚ್ಚು ಜನಸಂಖ್ಯೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರನ್ನ ನಾವು ಆಹ್ವಾನ ಮಾಡ್ತಾ ಇದ್ದೇವೆ, ಸ್ವಾಗತ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಯುವಕರು ಕೈ ಜೋಡಿಸಿ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ಏನ್ ಕೇಳ್ತಾ ಇದ್ದೇವೆ ಅಂದ್ರೆ, ಎಲ್ರಿಗೂ ಕೂಡ ಮುಕ್ತವಾದಂತಹ ಆಹ್ವಾನ ಇದೆ. ದಯಮಾಡಿ ಯುವಕರು ಬಂದು ಈ ಹೆಚ್ಚಾಗಿ ಅತಿ ಹೆಚ್ಚಾಗಿ ಯುವಕರು, ಮಹಿಳೆಯರು ಬಂದು ಈ ಕಾರ್ಯಕ್ರಮವನ್ನ ನೋಡ್ಬೇಕು. ಮತ್ತೆ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ರೀತಿಯಾದಂತಹ ಆಯೋಜನೆಯನ್ನು ಕೂಡ ಮಾಡಿದ್ದಾರೆ. ವ್ಯವಸ್ಥೆಗಳು, ಕುಳಿತುಕೊಳ್ಳೋದಕ್ಕೆ ಒಂದು ಚೇರಿನ ವ್ಯವಸ್ಥೆ ಆಗಿರ್ಬೋದು, ವೇದಿಕೆ ಆಗಿರ್ಬೋದು, ಆಮೇಲೆ ಮಳೆ ಗಾಳಿ ಇದಕ್ಕೂ ಬೀಳ್ದಿರೋ ರೀತಿಯಲ್ಲಿ ಕೂಡ ನಮ್ಮ ವ್ಯವಸ್ಥೆಗಳು ಕೂಡ ಮಾಡಿದ್ದಾರೆ. ಅದೇ ರೀತಿ ಔತಣಕೂಟವು ಕೂಡ ನಾವು ಆಯೋಜನೆ ಮಾಡಿದ್ದಾರೆ. ವೆಜ್ಜು ಮತ್ತು ನಾನ್ ವೆಜ್ ಕೂಡ ನಾವು ಆಯೋಜನೆ ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಬಂದು ಈ ಒಂದು ಔತಣಕೂಟನು ಕೂಡ ಆಹ್ವಾನ ಸ್ವೀಕರಿಸಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವಿಜಯಪುರ ಹೋಬಳಿಯ ಅಧ್ಯಕ್ಷರಾದಂತಹ ನಾನು ಭರತ್ ಅಂತೇಳಿ ನಿಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ JDS.